ಸರ್, ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೂ? ಬೆಲೆ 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 ಎರಡಕ್ಕೂ
ನಾನು ತಗೊಂಡಿರೋದು
ತಗೊಂಡ್ರ? ಎಷ್ಟಿಗೆ ತಗೊಂಡ್ರಿ? ಎಷ್ಟಿಗೆ ತಗೊಂಡ್ರಿ?
ಇಪ್ಪತ್ಮೂರುವರೆ.
ಎರಡುವಾ?
ಎರಡರಿಂದ ಇಪ್ಪತ್ಮೂರು.
ವಾತನ
ಹಾಂ, ವಾತ ಒಂದು
ಹೆಣ್ ಹೆಣ್ಮೇಕೆ. ಲೇಟಾಗಿ ಬಂದೆ. ಏ ಸಂತೆ ಸುಮಾರಾಗಿದೆ ಸಲ್ಲ, ಸಂತೆ ಸುಮಾರಾಗಿದೆ ಅಂದೆ ಅಲ್ವಾ? ಹಾ ಹಾ. ಇನ್ನೊಂದೆರಡು ವಾರ ಹೋಗ್ಬೇಕಲ್ವಾ? ಏನ್ ತಂದಿಲ್ಲ? agrianimals ಅಂತ, agrianimals. ಹೊಡೀರಿ ಹೊಡೀರಿ. ನೋಡ್ರ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಿ ನೋಡ್ರಿ, ಹೊಡ್ಕೊಳ್ಳಿ.
ಮತ್ತೆ ಏನ್ ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದಕ್ಕೆ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ನಾ ವಾತುಗಳ?
ಬಾತ್ಕೋಳಿ ಎಲ್ಲ
ಹಾ, ಏನ್ ಸಂತೆ ಸುಮಾರಾಗಿದೆ? ಹಾ, ಹೌದಾ?
ಸುಮಾರಾಗಿ ಎಲ್ಲ ಕಿತ್ತು ಹೋಯ್ತಲೆ. ಹಾಂ, ಇನ್ನೊಂದು ಮುತ್ ಮುಂದಿನ ವಾರ.
ಇನ್ನೊಂದೆರಡು ವಾರನಾ? ಶ್ರಾವಣ ಕಳಿಬೇಕಾ?
ಹಾಂ, ಹೊಡ್ಕೊಳ್ಳಿ ಹೊಡ್ಕೊಳ್ಳಿ.
ಇರ್ಲಿ ಇರ್ಲಿ ಇರ್ಲಿ. ಅಲ್ಲ, ಪೇಪರ್ ಇದು ಯೂಟ್ಯೂಬ್ ಚಾನಲ್. ಸರ್, ಏನ್ ಬೆಲೆ ಕಟ್ಟಿದ್ದೀರಾ ಸರ್? ಇಪ್ಪತ್ತು ಸಾವಿರ. ಟಗರ್ ಅಲ್ವಾ?
ಅಣ್ಣ ಏನ್ ತಗೊಂಡೆ
ಅಲ್ಲ ಅಲ್ಲ, ಯೂಟ್ಯೂಬ್ ಚಾನಲ್
ತಗೊಂಡೆ ಅವತ್ತನೇನು ತಗೊಳಕ್ ಬಂದೆ ಮರಿಯ ತಗೊಂಡೆ.
ಬಂತ? ಗಂಟಿದ್ದು ಹಾಕಿದೀನಿ ನೋಡಿ. ಓ, ಇದಾರೆ. ಇಲ್ಲ, ಇದಲ್ಲೇ ಮಾತಾಡ್ಬಿಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗಂಡಸಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ಮರಿಮೇಕೆ ಸಂತೆ ನಡೆಯುತ್ತೆ. ಗಂಡಸಿ ಹ್ಯಾಂಡ್ ಪೋಸ್ಟ್ ಬಳಿ ಎ ಪಿ ಎಂ ಸಿ ಯಾರ್ಡಲ್ಲಿ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಮರಿಮೇಕೆ ಸಂತೆ, ಗಂಡಸಿ ಸಂತೆ, ಅರಸೀಕೆರೆ ತಾಲ್ಲೂಕು, ಹಾಸನ ಜಿಲ್ಲೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ನಾನಿವತ್ತು ಬೆಳ್ಳ ಬೆಳಗ್ಗೆನ ಎಂಟು ಎಂಟು ಕಾಲಕ್ಕೆ ಬಂದೆ ನಾನು. ಸಂತೆ ಸ್ವಲ್ಪ ಸುಮಾರಾಗಿ ಸೇರಿದೆ.
ಹತ್ತು ಗಂಟೆ ಇರುತ್ತಲ್ವಾ ಇದು? ಹತ್ತು ಹತ್ತು ಗಂಟೆ ಇರುತ್ತೆ.
ಗಂಟೆ ತನಕ ಇರುತ್ತೆ.
ಸಂತೆಗೆ ಬರ್ತಾ ಇರ್ತೀರಾ?
ಹಾ, ಬರ್ತಾ ಇರ್ತೀವಿ.
ಬೇರೆ ಯಾವ ಸಂತೆ ಹೋಗ್ತಾ ಇರ್ತೀರಾ?
ಆ ಚನ್ನರಾಯಪಟ್ಟಣ, ಗಂಡಸಿ,
ಹಾ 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 ಹೌದಾ?
ಇಲ್ಲಿ ನಮ್ಮ ಇದು ತಿಪ್ಟೂರ್ ಹತ್ರನೂ ಹೋಗ್ತಾ ಇರ್ತೀವಿ.
ಹೋಗ್ತೀರಾ? ನಮ್ ತುಮ್ ಹೌದಾ?
ಮೇಜರಾಗಿ ಇಲ್ಲಿ ಗಂಡಸಿಲ್ಲ ಚೆನ್ನಾಗಿ.
ನಮ್ದು ತುಮಕೂರು ಜಿಲ್ಲೆ, ನಾವು ಆ ಕಡೆ ಎಲ್ಲ ಹೋಗ್ತೀವಿ.
ನಮ್ದು ಹಾಸನ್.
ನಾವು ತುಮಕೂರು ಆ ಕಡೆ ಎಲ್ಲ ಹೋಗ್ತೀವಿ, ಅಕ್ಕಿರಾಂಪುರ ಆ ಕಡೆ ಎಲ್ಲ ಪೂರ್ತಿ.
ಸ್ವಲ್ಪ ಈಗ ಡಲ್ಲು, ಶ್ರಾವಣ ಅಲ್ಲ, ನೆಕ್ಸ್ಟ್ ವೀಕಿಂದ ಪಿಕಪ್ ಆಗುತ್ತೆ.
ಈಗ ಅದೇ ಅದೇ ಹೌದಲ್ವಾ? ನಿಮ್ ಸರ್ ನಿಮ್ಮ ಹೆಸರು?
ಸಂಜೆಯಿಂದ ಸರ್.
ಸಂಜಯ್ ಅಂತನಾ? ಮನೆ ಮುಂದೆ ಯಾವತ್ತು ಇರ್ತಾವ?
ಓ, ಖಂಡಿತ ಇದೆ.
ಸರಿ ಸರಿ ಸರಿ. ಏನಾರ ಫೋನ್ ನಂಬರ್ ಇದ್ರೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ ಕೊಡ್ತೀರಾ?
ಇದೆ ಸರ್, ಇದೆ.
ಕೊಡಿ, ಕಾಂಟ್ಯಾಕ್ಟ್ ಫೋನ್ ನಂಬರ್ ಇದ್ರೆ ಕೊಡಿ.
Nine seven four one nine seven nine seven three four one zero.
Nine nine seven nine seven four one nine seven three four one ಜೀರೋನಾ? ಯಾರು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತೀರಿ. ಹಾಂ, ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ. ಏ ತಗೊಂಡ್ರ ಕೊಡ್ರೆ? ತಗೊಂಡ್ರ? ಎಷ್ಟು ಹೆಂಗ್ ತಗೊಂಡ್ರಿ?
ಹೆಂಗ ತಗೊಂಡು
ಹೇಳಿ ಹೇಳಿ ಹೇಳಿ, ಹೆಂಗೆ ರೇಟು?
ಮೂರು ಒಂಬತ್ತು ಸಾವಿರ, ಆರು ಸಾವಿರ.
ಹಾ ಹೌದಾ? ಹೌದಾ? ಆಯ್ತಾಯ್ತು. ಗಂಡಸಿ ಸಂತೆ ತುಂಬಾ ಎತ್ತರವಾದ ಪ್ರದೇಶದಲ್ಲಿ ಈ ಸುಂದರ ನಿಸರ್ಗದ ರಮಣೀಯ ದೃಶ್ಯದಲ್ಲಿ ಸಂತೆ ನಡೆಯುತ್ತೆ. ಈ ಸಂತೆಗೆ ನಾಡಿನ ಮೂಲೆ ಮೂಲೆಯಿಂದ ಸಂತೆಗೆ ಇಲ್ಲಿ ಬರ್ತಾರೆ, ಸಂತೆಯ ಜೊತೆ ಭಾಗ ಆಗ್ತಾರೆ, ಸಂತೆಯ ಸಂತೋಷವನ್ನ ವೃದ್ಧಿ ಮಾಡ್ತಾರೆ.
ಬನ್ನಿ ಇಲ್ಲಿ.
ಬಂದೆ ಬಂದೆ ಬಂದೆ.
ಸಂಜೆ ಬೇಕಾದ್ರೆ ಬೇಕಾದ್ರೆ ದುಡ್ಡು ಬಂದ್ ಕೊಟ್ಬರ.
ಏನ್ ಬೆಲೆ ಕಟ್ಟಿದ್ದೀರಾ?
ಸಾ ಎರಡೇ ಇರೋದು, ಹೆಚ್ಚು ಕಮ್ಮಿ ಕೊಟ್ಟಾಯ್ತೀವಿ.
ಹಾ, ಅಲ್ಲ, ಎಷ್ಟು ಬೆಲೆ ರೇಟ್?
ಎರಡು ಹತ್ತುವರೆ.
ಒಂಬತ್ತುವರೆ ಹೇಳ್ತೀವಿ.
ಒಂದು ಒಂಬ ಒಂಬತ್ತುವರೆ ಒಂದಕ್ಕ, ಎರಡಕ್ಕೂ ಜೋಡಿ ಒಂಬತ್ತುವರೆ.
ಎಲ್ಲ ಎರಡಕ್ಕೆ ಎರಡಕ್ಕೆ ಒಂದ್ ಏಳು ಏಳುವರೆ ಬಂದ್ರೆ ಬಿಟ್ಟು ಹೋಯ್ತಾ ಇರ್ತೀವಿ.
ಹೌದಲ್ವಾ? ಏನೊಂದ್ ಮೂರ್ ತಿಂಗಳು ಬರೀ ನಾವೆಲ್ಲ
ಹಾ, ಮೂರು ಮೂರುವರೆ ತಿಂಗಳು ಮರಿ.
ಯಾರು ಸಾಕೋರು ತಗೊಂಡ್ ಹೋಗ್ಬೋದು.
ಹೌದೌದು.
ಸಾಕಿದ್ರೆ ಒಂದು ಆರು ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆಗೆ ಹೋಗುತ್ತೆ.
ನೀವು ಹೊಡ್ಕೊ ಹೊಡ್ಕೊಳ್ಳಿ.
ಏ ಸಂತೆ ಸುಮಾರು ಇದೆ ಅಲ್ವಾ?
ಹಾ, ಸುಮಾರಿದೆ, ಇರಾಕಿಲ್ಲ.
ಅಲ್ವಾ? ಹಾ, ಇನ್ನೊಂದ್ ಎರಡು ವಾರ ಹೋಗ್ಬೇಕಲ್ವಾ?
ಆಟ ಆಟ ನಡೀತಾ ಇದೆ ಇವತ್ತು, ಮದುವೆ ಸೀಸನ್ ಅಲ್ವಾ, ಆಟ ವ್ಯಾಪಾರ ನಡೀತಾ ಇದೆ.
ಹೌದಾ?
ಸಾಕೋದು ಒಂದ್ ಸ್ವಲ್ಪ ಈಗ ಇದಕ್ ಬಿದ್ದಿದಾರಲ್ಲ, ಹೊಲ ಹೊಲ ಬಿತ್ತೋದ್ಕೆ ಎಲ್ಲ ಬೆಳೆ.
ಹಾ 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 ಸರಿ ಸರಿ. ಬೇಸಾಯ ಆಗಿದೆ ಅಲ್ವಾ?
ಹಾ.
ಮಳೆ ಮಳೆ ಜಾಸ್ತಿ ಬಂದಿದೆ ಅಲ್ವಾ? ಅಶ್ಲೇಷ ಮಳೆ ತುಂಬಾ ಚೆನ್ನಾಗಿದೆ ಈ ಸಲ.
ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಸರ್, ಇದು ಹದಿನೇಳು ಸಾವಿರ ಕೊಟ್ಟು ತಗೊಂಡಿದ್ದೀವಿ.
ತಗೊಂಡ್ರಾ? ಏನು ವಾತನ ಹಾಡ ಏನು?
ಆಡ ಆಡು.
ಹಾಡ. ಏನು ನಲ್ವತ್ತು ಕೆಜಿ ಬರುತ್ತಾ? ಇಲ್ಲ ಇಲ್ಲ.
ಸರ್, ನಮ್ಮೂರು ವಿಡಿಯೋ ಮಾಡ್ಕೊಳ್ಳಿ. ಅಲ್ಲ, ಏನಕ್ಕೆ ಮಾಡ್ಕೊತಾರೆ ಹೇಳಿ ನಮ್ಗೆ, ಹಂಗೆ ವಿಚಾರ ಏನಾರು ಮಾತಾಡ್ಬೇಕಾ?
ಏನೆಲ್ಲ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಸಂತೆಗೆ ಬರ್ತಾ ಇರ್ತೀರಾ?
ಚಾನಲ್ ಹಾ, ನಾವು ಶನಿವಾರ ಸಂತೆ, ಚನ್ನರಾಯಪಟ್ಟಣ, ಶ್ರವಣಬೆಳಗೊಳ, ಇಲ್ಲಿ ಗಾರೆಹಳ್ಳಿ ಎಲ್ಲ ಕಡೆಗೆ ಹೋಯ್ತೀವಿ.
ಯಾವ್ಯಾವ ಸಂತೆಗೆ ಹೋಗ್ತೀರಾ? ಹಾ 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 ಹೌದಾ? ಹಾ ಹಾ ಹಾ.
ಶ್ರವಣಬೆಳಗೊಳ, ಹಾ ಹೌದು.
ಅಲ್ಲಿ ಹೋಗ್ತೀರಾ? ಓ, ಅಲ್ಲಿವರೆಗೂ ಹೋಗ್ತೀರಾ? ಜೋಡಗಟ್ಟೆಗೆ ಬರಲ್ವಾ?
ಜೋಡಗಟ್ಟೆ ಕಡೆಗೆ ಬರಕ್ಕಿಲ್ಲ ನಾವು, ಈ ಕಡೆಗೆ ಈ ಸೈಡ್ ಆಟ, ಆ ಸೈಡ್ ಆ ಕಡೆಗೆ, ಈ ಸೈಡ್ ಇತ್ತಾಗಿ.
ಈ ಕಡೆ ಈ ಕಡೆ ಈ ಕಡೆ ಹಾಸನ ಹಾಸನ ಕಡೆ. ಆ, ಮಳೆ ಆಯ್ತಾ?
ಮಳೆ ಸುಮಾರ್ಗ ಇಲ್ಲಿ ಏನಂತ ಜೋರ್.
ಸುಮಾರು ನಮ್ ಕಡೆ ನಮ್ ಕಡೆ ತುಮಕೂರಿಗೆ ಒಳ್ಳೆ ಮಳೆ ಆಗಿದೆ.
ಹೌದಾ?
ಆಶ್ಲೇಷ ಮಳೆ ತುಮಕೂರಿಗಾಗಿದೆ ಅಲ್ವಾ? ಏನ್ ರಾಗಿ ಹಾಕ್ತೀರಾ, ಏನ್ ಹಾಕ್ತೀರಾ?
ನಮ್ ಕಡೆ ರಾಗಿ ತೆಂಗು ಜಾಸ್ತಿ, ಇತ್ತೀಚೆ ಸ್ವಲ್ಪ ಶುಂಠಿ ಬೆಳಿತಾ ಇದೀವಿ.
ಅಲ್ವಾ, ರಾಗಿ ಚೆಲ್ ಬಿಡ್ತೀರಾ ಇಲ್ಲ ಒಟ್ಲಾಕ್ತೀರಾ?
ಒಟ್ಲಾಕ್ತಿವಿ ನಾವು, ಚೆಲ್ಲಕ್ಕಲ್ಲ.
ಚೆಲ್ಲಕ್ಕಿಲ್ವಾ? ಹೌದಾ? ಕೆಲವು ಕಡೆ ಚೆಲ್ ಬಿಡ್ತಾರೆ ಅಲ್ವಾ? ಕೆಲವು ಕಡೆ ಚೆಲ್ ಬಿಟ್ಟು ಕುಂಟೆ ಹೊಡೆದಾರ ಗೊತ್ತಾ?
ಯಾರು ಕೂಲಿ ಆಳು ಬರಕ್ಕೆಲ್ಲ, ಒಂದ್ ಸಾವಿರ ರೂಪಾಯಿ ಕೊಟ್ರು ಬರಲ್ಲ.
ಹಾ, ಅದೇ ಅದೇ ಆಡುಗಳಿಗೆ ಆಡುಗಳ ಸಮಸ್ಯೆ ಬಿಡಿ, ಆಡುಗಳಿಲ್ಲ.
ಊಟ ತಿಂಡಿ ಎಣ್ಣೆ ಬೀಡಿ ಬೆಂಕಿ ಪಟ್ಟಣಕ್ಕೆ ಮುಗ್ದೋಯ್ತೀವಿ ನಾವು.
ಹೌದೌದೌದು, ಖಂಡಿತ ಖಂಡಿತ.
ಎಲ್ಲರೂ ಬರ್ತಾರೆ ಬಿಡಿ ಸರ್, ಎಲ್ಲರೂ ಎಲ್ಲರೂ ಬರ್ತಾರೆ. ಅವ್ರೇನು ವ್ಯಾಪಾರದಲ್ಲಿದ್ದಾರೆ ಅವರು, ವ್ಯಾಪಾರ ವ್ಯಾಪಾರದಲ್ಲಿದ್ದಾರೆ ಬಿಡಿ ಅವರು.